ಧೀರಜ್ ಮುನಿರಾಜು ನಡೆಗೆ DK Shivakumar ಆಕ್ರೋಶವನ್ನು ಹೊರಹಾಕಿದ್ದಾರೆ. ಶಾಸಕರು ಸೇರಿಕೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀರಾ ನಮಗೆ, ಕ್ಷೇತ್ರದ ಅಭಿವೃದ್ಧಿಗೆ ಹಣ ಬೇಕು ಅಂತ ಬ್ಲಾಕ್ ಮೇಲ್ ಮಾಡೋದು ನೀವು. ಕಸದ ವಿಚಾರದಲ್ಲೂ ಶುರು ಮಾಡ್ಕೊಂಡ್ಬಿಟ್ರಾ? ಕಸದ ವಿಚಾರದಲ್ಲೂ ಡಂಪಿಂಗ್ ಯಾರ್ಡ್ಗಳು ಎಷ್ಟಿವೆ ಅಂತ ನಿಮಗೆ ಚೆನ್ನಾಗಿ ಗೊತ್ತು, ಎಷ್ಟು ಲಾರಿಗಳು ಕಸ ಸುರಿತವೆ ಅಂತ ನಿಮಗೆ ಗೊತ್ತು, ಬೆಂಗಳೂರಿನ ಕಸ ಎಲ್ಲೆಲ್ಲಿ ಹೋಗುತ್ತೆ ಅಂತ ನಿಮಗೆ ಗೊತ್ತು. ಗೊತ್ತಿದ್ದುಕೊಂಡು ಕೂಡ ಬ್ಲಾಕ್ ಮೇಲ್ ಮಾಡ ಮಾಡಕ್ ಇಳ್ದಿದ್ದೀರಾ ನೀವು ಅಂತ ಹೇಳಿ ಡಿ ಕೆ she ಮಾತಾಡಿದ್ದಾರೆ. ಶಾಸಕರು ಮರ್ಯಾದೆಯಿಂದ ಗೌರವದಿಂದ ಇದ್ರೆ ಸರಿ, ಇಲ್ಲದೆ ಇದ್ರೆ ಯಾವ ಕರುಣೆ ಕೂಡ ಇಲ್ಲ, ನೋ ಮರ್ಸಿ ಅಟ್ ಆಲ್. ಅವರ ಮನೆ ಮುಂದೆ ಹೋಗ್ಬಿಟ್ಟು ಕಸ ಹಾಕಿಸ್ಬಿಡ್ತೀನಿ, ಎಲ್ಲಿ ಕಸ ಹಾಕ್ಬೇಕು ನಾವೀಗ ಹೇಳಿ, ಅವರ ಮನೆ ಮುಂದೆ ಕಸ ಸುರಿಸ್ಬಿಡ್ತೀನಿ, ಅದೇನ್ ಮಾಡ್ತಿರೋ ಮಾಡಿ ನೀವು, ಅದೇ ಕಸವನ್ನು ತಗೊಂಡು ಬಂದು ಬಿಜೆಪಿ ಕಚೇರಿಗಳ ಮುಂದೆ ಹಾಕಿಸ್ಬಿಡ್ತೀನಿ ನಾನು. ನಿನ್ನೆ ಅರವಿಂದ ಲಿಂಬಾವಳಿ ಮಾಡಿದ್ದಾರೆ, ಇವತ್ತು ದೊಡ್ಡಬಳ್ಳಾಪುರದ ಶಾಸಕರು ಮಾಡ್ತಾ ಇದ್ದಾರೆ. ಏನ್ರಿ ಇದು? ನಿಮ್ಮ ಕಾಲದಲ್ಲೆಲ್ಲ ಚೆನ್ನಾಗಿತ್ತಾ? ಕಸ ವಿಲೇವಾರಿ ಸಮಸ್ಯೆ ಆಗಿರ್ಲಿಲ್ವಾ? ರಾಜಕೀಯ ಮಾಡ್ತಾ ಇದ್ದೀರಾ, ಇದರಲ್ಲಿ ಜನ ಸೇರಿಸ್ಕೊಂಡು ರಾಜಕೀಯ ಮಾಡ್ತಾ ಇದ್ದೀರಾ. ಈ ಮೊನ್ನೆ ಅರವಿಂದ್ ಲಿಂಬಾವಳಿ, ಇವತ್ತು ದೊಡ್ಡಬಳ್ಳಾಪುರದ ಶಾಸಕ ಇಂಥ ಕೆಲಸವನ್ನ ಮಾಡಿದ್ದಾರೆ. ಕಸ ಎಲ್ಲಿಗೆ ಹೋಗ್ಬೇಕು ಹೇಳಿ ನಮಗೆ, ನೀವೇ ಹೇಳಿ ಕಸ ಎಲ್ಲಿಗೆ ಹೋಗ್ಬೇಕು? ಡಿ ಕೆ she ಕಿಡಿಕಾರಿದ್ದಾರೆ. ಅಶೋಕ್ ಮನೆಗೆ, ವಿಜೇಂದ್ರ ಮನೆ ಕಳ್ಸ್ಕೊಡೋಣವಾ ಕಸನ? ಬಿಜೆಪಿ ಆಫೀಸ್ ಮುಂದೆ ಸುರಿಯೋಣವಾ? ಪರವಾಗಿಲ್ವಾ ನಿಮ್ಗೆ ಅವಾಗ? ಅಶೋಕ್ ಮನೆ ಮುಂದೆ ಸುರಿಬೇಕಾ, ವಿಜೇಂದ್ರ ಮನೆಗೆ ಹೋಗ್ಬೇಕಾ ಕಸ? ಇಲ್ಲ ಬಿಜೆಪಿ ಆಫೀಸ್ಗೆ ಕಳಿಸ್ಬಿಡ್ಲಾ ನನ್ನ ಕಸನ ಅಂತ ಹೇಳಿ ಡಿ ಕೆ she ಹೇಳಿರೋದು.
ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ. ನಾವೆಲ್ಲ ಕಸ ಹಾಕ್ಬಾರ್ದು ಅಂತ ಹೇಳಿ ಬ್ಲಾಕ್ ಮೇಲ್ ಮಾಡ್ತಾರೆ. ನಮ್ಗೆ ಫಂಡ್ಸ್ ಬೇಕು, ಅದು ಬೇಕು, ಇದು ಬೇಕು. ಗೌರವದಿಂದ ಇದ್ರೆ ಸರಿ, ಇಲ್ಲ ಅಂದ್ರೆ ನಾನು ಎಸ್ ಮಾಲಿ ಆಕ್ಷನ್ ತಗೋಬೇಕಾಗ್ತದೆ. ಯಾರು ನಾವು ಮರ್ಸಿಲೆಸ್ಸಾಗಿ ಈ ಕಸನ ಹೆಸರು ಅವ್ರ ಮನೆ ಮುಂದೆನೆ ಹಾಕಿಸ್ತೀವಿ. ಅವ್ರ ಮನೆ ಮುಂದೆನೋ ಇಲ್ಲ ಬಿಜೆಪಿ ಆಫೀಸ್ಗೆ ಅದೇ ಕಸ ಎತ್ಕೊಂಡೋಗಿ ರೋಡಲ್ಲಿ ಹಾಕ್ಸ್ತಾ ಇದ್ದಾರೆ. ಇದು ಅರವಿಂದ್ ಲಿಂಬಾವಳಿ ಮಾಡಿದ್ದಾರೆ. ಈಗ ಇವತ್ತು ದೊಡ್ಡಬಳ್ಳಾಪುರ ಎಂ ಎಲ್ ಎ ಆ ಕಸ ಇನ್ನು ಎಲ್ಲಿಗೆ ಹೋಗ್ಬೇಕು? ಅಶೋಕ್ ಮನೆಗೆ ಹೋಗ್ಬೇಕು, ಇಲ್ಲ ಅಂದ್ರೆ ವಿಜೇಂದ್ರ ಮನೆಗೆ ಹೋಗ್ಬೇಕು, ಇಲ್ಲ ಬಿಜೆಪಿ ಆಫೀಸ್ ಹೋಗ್ಬೇಕು. ಅಷ್ಟೇ ಕೆಲಸ. ಏನ್ ಅವರು ಎಷ್ಟು ಯಾರಿಗೆ ಅಂತ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ? ಆ ಕಸ ಎಲ್ಲ ಒಂದ್ ಕಡೆ ಹಾಕ್ಬೇಕಲ್ಲ. ಹಿಂದೆ ಮೊದಲಿಂದ ಏನ್ ಮಾಡ್ಕೊಂಡ್ ಬರ್ತಾ ಇದ್ದೋ ಆ ಕೆಲಸ ನಾವು ಮಾಡ್ಕೊಂಡು ಬರ್ತೀವಿ. ಈಗ
ಬ್ಲಾಕ್ ಮೇಲ್ ಉದ್ದೇಶ ಏನ್ ಸರ್? ಯಾಕೆ ಬ್ಲಾಕ್ ಮೇಲ್?
ಹೊಸ ಹೊಸ ಅವ್ರಿಗೆ ಫಂಡ್ಸ್ ಬೇಕು ಅಂತ, ನಮ್ಮ ಅವ್ರ ಕ್ಷೇತ್ರಕ್ಕೆ ಡೆವಲಪ್ಮೆಂಟ್ ಫಂಡ್ ಬೇಕು ಅಂತ ಅಂದ್ಬಿಟ್ಟು ಬ್ಲಾಕ್.
ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ?